ನಿರ್ವಹಿಸ್ತಾ ಇದ್ದೀನಿ. ಜೊತೆಗೆ ನಲಿಕಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ಪದ ಶಬ್ದ ಆಟದ ಬಗ್ಗೆ ಪರಿಚಯವನ್ನು ಮಾಡಿಕೊಳ್ಳೋಣ. ಇದು ಕನ್ನಡ ವಿಷಯದಲ್ಲಿ ಎರಡನೇ ತರಗತಿಯ ಮಕ್ಕಳಿಗೆ ಆಮೇಲೋಗದ ಅಡಿಯಲ್ಲಿ ಪರಿಚಯವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಈ ಒಂದು ಹಂತಕ್ಕೆ ಬಂದಂಥ ಮಕ್ಕಳು ನಾಲ್ಕನೇ ಗುಂಪಿನಲ್ಲಿ ಭಾಗಶಃ ಗೆಳೆಯರ ಸಹಾಯದೊಂದಿಗೆ ಬಳಕೆ ಹಂತದ ಒಂದು ಚಟುವಟಿಕೆಯಾಗಿ ಈ ಒಂದು ಚಟುವಟಿಕೆ ನಿರ್ವಹಣೆ ಆಗುತ್ತೆ. ಇದಕ್ಕೆ ಐದು ಕಾರ್ಡ್ಗಳನ್ನು ನೀಡಲಾಗಿರುತ್ತೆ. ಈ ಐದು ಕಾರ್ಡ್ಗಳನ್ನು ನೀಡಲಾಗಿರುತ್ತೆ. ಈ ಐದು ಕಾರ್ಡ್ಗಳಲ್ಲಿ ಒಂದು ಶಿಕ್ಷಕರ ಕಾರ್ಡ್ ಇರುತ್ತೆ. ಇದು ಶಿಕ್ಷಕರ ಬಳಿ ಇಟ್ಕೋಬೇಕು. ಉಳಿದಂಥ ನಾಲ್ಕು ಕಾರ್ಡ್ಗಳನ್ನು ಈ ಹಂತಕ್ಕೆ ಬಂದಿರತಕ್ಕಂಥ ಮಕ್ಕಳಿಗೆ ಆ ಕಾರ್ಡನ್ನು ಕೊಡಬೇಕು ಆಟವನ್ನು ಆಡಿಸೋದಿಕ್ಕೆ. ಮಕ್ಕಳ ಕೈಯಲ್ಲಿ ಈಗಾಗಲೇ ಮಣಿ, ಬೀಜ, ಕಲ್ಲುಗಳನ್ನ ಇಟ್ಕೊಂಡಿರ್ಬೇಕು. ಶಿಕ್ಷಕರು ಹೇಳಿರ್ತಕ್ಕಂಥ ಪದವನ್ನು ಅವರು ಅಡ್ಡ ಸಾಲಿನಲ್ಲಿ ಹೇಳ್ಬೇಕು. ಅಡ್ಡ ಸಾಲಿನಲ್ಲಿ ಹೇಳಿರ್ತಕ್ಕಂಥ ಪದಗಳನ್ನ ಮೇಲೆ ಮಕ್ಕಳು ಆ ಪದವನ್ನು ಹುಡುಕಿ ಆ ಒಂದು ಕಲ್ಲುಗಳನ್ನು ಇಡ್ತಾ ಹೋಗ್ಬೇಕು. ಇಟ್ಟಾದ್ಮೇಲೆ ಆ ಇಟ್ಟಾದ್ಮೇಲೆ ನಾವೇನು ಮಾಡಬೇಕಾಗುತ್ತೆ, ಆ ಪದಗಳನ್ನು ಎಲ್ಲ ಪದಗಳ ಮೇಲೆ ಮಕ್ಕಳು ಯಾರು ಇಟ್ಟಿರ್ತಾರೆ ಆ ಮಕ್ಕಳನ್ನ ಗೆದ್ದ ಮಕ್ಕಳು ಅಥವಾ ವಿಜೇತ ಮಕ್ಕಳು ಅಂತೇಳಿ ನಾವು ಗುರುತಿಸ್ಬೇಕು. ಸ್ವಲ್ಪ ಕಲ್ಲು ಕೊಡಪ್ಪ, ಒಂದು ತೊಳಪ್ಪ, ನಿನ್ನ ಕಾರ್ಡ್ ತಗೋ, ನಿನ್ನ ಕಾರ್ಡ್ ಕೊಡು, ಅವನಿಗೆ ಒಂದೆರಡು ಕಲ್ಲು ಕೊಡು. ಹಾಂ, ಕಲ್ಲು ಇಟ್ಕೋ, ಆಯಿತಾ? ನೋಡಿ, ಈ ರೀತಿ ಪದಗಳು ಇಟ್ಕೋಬೇಕು. ನಿಮ್ಗೆ ಕರೆಕ್ಟಾಗಿ ಜೋಡಿಸ್ಕೊಳ್ಳಿ, ನಿಮ್ಮ ಹತ್ರ ಇಟ್ಕೊಳ್ಳಿ. ಹಾಂ, ಹಿಂಗೆ ಇಟ್ಕೊಳ್ಳವ, ಆಯಿತಾ? ಈಗ ನಾನು ಪದ ಹೇಳ್ತಾ ಹೋಗ್ತೀನಿ. ಆ ಕಾರ್ಡಲ್ಲೇ ಎಲ್ಲ ಸೂಚನೆ ಇರುತ್ತೆ. ಶಿಕ್ಷಕ ನೋಡಿ, ಕಾರ್ಡಲ್ಲಿ ಸೂಚನೆ ಇದೆ, ಆ ಯಾವ ರೀತಿ ಮಕ್ಕಳಿಗೆ ಆಟವನ್ನು ಆಡಿಸ್ಬೇಕು ಅಂತೇಳಿ. ಮತ್ತೆ ಶಿಕ್ಷಕರು ಯಾವ ಪದವನ್ನು ಹೇಳ್ಬೇಕು ಅಂತೇಳಿ ಕೂಡ ಮುಂಭಾಗದಲ್ಲಿ ಆ ಪದಗಳನ್ನ ಕೊಡಲಾಗಿರುತ್ತೆ. ಅವನು ಸ್ಪಷ್ಟವಾಗಿ ಸೂಚನೆಯನ್ನು ನೀಡಿದ್ದಾನೆ. ಅಲ್ಲಿರ್ತಕ್ಕಂಥ ಪದಗಳನ್ನು ಅಡ್ಡ ಸಾಲಿನಲ್ಲಿ ಕ್ರಮವಾಗಿ ಹೇಳ್ತಕ್ಕಂಥದ್ದು ಅಂತೇಳಿ ನಾವು ಸೂಚನೆಗಳನ್ನ ಓದ್ಕೋಬೇಕು. ಚೌತಿ, ಹಾಂ, ಇಡಬೇಕು ಹುಡುಕಿ ಪದ ಯಾರ ಹತ್ರ ಇರುತ್ತೆ ಅವರು ಅದ್ರ ಮೇಲೆ ಹುಡುಕಿ ಇಡಬೇಕು. ಚೌತಿ ಅನ್ನೋ ಪದ ಎಲ್ಲೈತೆ ಅಲ್ಲಿ ಇಡಬೇಕು. ಇಲ್ದೇ ಇರೋ ಸುಮ್ಮನೆ ಕುತ್ಕೋಬೇಕು, ಇಲ್ದೇ ಇರೋ ಇಲ್ಲ ಅಂತ ಹೇಳಿದ್ರೆ. ಹಾಂ, ಇಲ್ಲ ಇಲ್ಲ ಐತಿ ಇಡು, ಇಲ್ಲ ಐತಿ ಇಡು.
ಇಲ್ಲ ಚೌಕಾಳಿ
ಹಾಂ ಹಾಂ, ಅಲ್ಲಿಡು, ತಕ್ಕಂದಿಡು. ಹ್ಞೂ
ಇಲ್ಲೇ ನೋಡಿ ಚೌತಿ.
ಹ್ಞೂ ಹಾಂ ಹಾಂ ಹಾಂ, ಇಡು ಇಡು, ಇಲ್ಲಿಡು.
ಇದನ್ಸ
ಹಾಂ, ನೆಕ್ಸ್ಟ್ ಹೌದು, ಹೌದು ಎಲ್ಲೈತಿ ಹುಡುಕ್ಬೇಕು. ಚೌಡಮ್ಮ ಹುಡುಕೋ. ಹೌದು ಎಲ್ಲೈತಿ?
ಇಲ್ಲ.
ಹಾಂ, ಹೌದು.
ಇಲ್ಲ ಸರ್.
ಹಾಂ, ವೆರಿ ಗುಡ್, ಹೌದು. ಹಾಂ, ರೈಟ್ ರೈಟ್.
ಅದಲ್ಲ ಅದಲ್ಲ, ಇದು ಇಲ್ಲೇ ನೋಡು.
ಹಾಂ, ಬೇರೆ ಬೇರೆ ಕಡೆ ಇರ್ತೈತಿ, ನೀವು ಹುಡ್ಕೋಬೇಕು.
ಹೌದು.
ಹಾಂ, ಇಲ್ಲ ಐತಿ ನೋಡಪ್ಪ, ಹೌದು. ಹೇಳ್ಬಾರ್ದು ಆ ಮಕ್ಳಿಗೆ, ಅವರು ಸ್ವತಃ ಅವರೇ ಇಡಬೇಕು, ಹೇಳ್ಕೊಡೋದಕ್ಕೆ ಹೋಗ್ಬಾರ್ದು. ಹೇಳ್ಕೊಟ್ರೆ ನೀವೇನಾಗ್ತೀರಾ, ಮತ್ತೆ ಯಾರು ಪೂರ್ತಿ ಪೂರ್ಣಗೊಳಿಸೋದಕ್ಕಾಗಲ್ಲ. ಅದಕ್ಕೆ ಮಕ್ಕಳೇ ಹುಡುಕ್ಬೇಕು, ನೀವೇ ಹುಡ್ಕೋಬೇಕು, ಹುಡ್ಕೊಂಡು ಇಡಬೇಕು. ಮೌನ, ಮೌನ ಹುಡುಕ್ಬೇಕು.
ಹ್ಮ್ ಗುಡ್.
ನಮ್ಮ
ಇಡಬೇಕು, ಹುಡುಕಿ ಇಡಬೇಕು. ಮೌನ ಹುಡುಕು, ಎಲ್ಲ ಐತಿ ನೋಡು, ಹುಡುಕು. ನೀನೇ ಹುಡುಕ್ಬೇಕು, ನಾ ಹೇಳ್ಕೊಡೋದಿಲ್ಲ. ಹಾ, ನಾನೆಲ್ಲ ಮುಗ್ದಾದ್ಮೇಲೆ ಹೇಳ್ಕೊಡ್ತೀನಿ ಎಲ್ಲ ಬೇಕಾದ್ರೆ. ಎಲ್ಲ ಮುಗ್ದಾದ್ಮೇಲೆ, ಆಟ ಮುಗ್ದಾದ್ಮೇಲೆ ಹೇಳ್ತೀನಿ. ಹಾ, ನೆಕ್ಸ್ಟ್ ಕೌರವ. ಕೌರವ, ಕೌರವ, ಗುಡ್. ಕೌರವ. ಹ್ಮ್ ನೆಕ್ಸ್ಟ್ ಹೇಳ. ಗೌರವ, ಗೌರವ.
ಇದೆ.
ಹಾ, ರೈಟ್.
ಕಲ್ಲು.
ಹಾ, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು. ಹಾ ಹಾ ರಾಜಾ ಸಾಬ್ ಎಲ್ಲಾ ಪದಗಳನ್ನ ಜೋಡಿಸಿದಾನೆ. ಹಾಗಾಗಿ ಈ ಆಟದಲ್ಲಿ ಆ, ರಾಜಾ ಸಾಬ್ ಹೆಚ್ಚು ಆ, ಪದಗಳನ್ನ ಜೋಡಣೆಯನ್ನ ಮಾಡಿರೋದ್ರಿಂದ, ಕಲ್ಲುಗಳನ್ನ ಇಟ್ಟಿರೋದ್ರಿಂದ ಅವನನ್ನ ಗೆದ್ದ ಮಗು ಅಂತೇಳಿ ನಾವು ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸೋಣ. ಧನ್ಯವಾದಗಳು.